ಜ್ಯೋತಿ ಶಿಕ್ಷಣ ಸಂಸ್ಥೆ ಅಧ್ಯಕ್ಷ ಆಗಿರ್ತಕ್ಕಂಥ ಹಿರಿಯರಾದಂಥ ಡಾಕ್ಟರ್ ಸಿ ಮುದ್ದುವೀರಪ್ಪನವರೇ, ಜ್ಯೋತಿ ಶಿಕ್ಷಣ ಸಂಸ್ಥೆಯ ಕಾರ್ಯದರ್ಶಿಗಳು, ನನ್ನ ಆತ್ಮೀಯ ಮಿತ್ರರು, ಹಿರಿಯರು ಆದಂಥ ಶ್ರೀ ಎಸ್ ಚನ್ನಬಸಪ್ಪನವರೇ, ಚಾಣಕ್ಯ ಎಜುಕೇಷನ್ ಮತ್ತು ಚಾರಿಟಬಲ್ ಅಧ್ಯಕ್ಷರು ಗೆಳೆಯರಾದಂಥ ಡಾಕ್ಟರ್ ಮಂಜುನಾಥ್ ಎಸ್ ಗೌಡರವರೇ, ಕಾರ್ಯದರ್ಶಿಗಳಾದಂಥ ಶ್ರೀ ಆರ್ ನಾಗೇಂದ್ರ ಸ್ವಾಮಿ ಅವರೇ, ನಿರ್ದೇಶಕರಾದ ಫ್ಯೂಚರ್ ಫ್ಲೈಟ್ ಸ್ಕೂಲ್ನವರು ಎರಡನೇ ವರ್ಷದ ವಾರ್ಷಿಕೋತ್ಸವವನ್ನು ಆಚರಣೆ ಮಾಡ್ತಾ ಇದ್ದಾರೆ. ಇವತ್ತು ರಾಷ್ಟ್ರೀಯ ಮಹಿಳಾ ದಿನಾಚರಣೆನೂ ಕೂಡ ಹೌದು. ಇವತ್ತು ಶ್ರೀಮತಿ ಇಂದಿರಾ ಗಾಂಧಿಯವರು 1966 ಜನವರಿ 24ನೇ ತಾರೀಕು ಮೊದಲನೇ ಮಹಿಳಾ ಪ್ರಧಾನಮಂತ್ರಿಗಳಾಗಿದ್ದರು. ಆ ಪ್ರಯುಕ್ತನೇ ಇಂದು ಕೂಡ ಇದುವರೆಗೂ ಕೂಡ ಮಹಿಳಾ ದಿನಾಚರಣೆ ಜನವರಿ 24ನೇ ತಾರೀಕು ಪ್ರತಿ ವರ್ಷವೂ ಕೂಡ ನಡೆಯುತ್ತೆ. ಈ ಶಿಕ್ಷಣ ಸಂಸ್ಥೆನೂ ಕೂಡ ಎರಡನೇ ವರ್ಷದ ವಾರ್ಷಿಕೋತ್ಸವವನ್ನು ಈ ದಿನವೇ ಆಚರಣೆ ಮಾಡ್ತಾ ಇರ್ತಕ್ಕಂಥದ್ದು. ಮಹಿಳೆಯರೆಲ್ಲರಿಗೂ ಕೂಡ ನಾನು ಶುಭಾಶಯಗಳನ್ನು ಕೋರ್ತೇನೆ. ತಾವೆಲ್ಲರೂ ಕೂಡ ಬಹಳ ಸಂತೋಷವಾಗಿ ಭಾಗವಹಿಸಿದ್ದೀರಿ. ನಿಮ್ಮ ಮಕ್ಕಳನ್ನ ನೋಡಲಿಕ್ಕೆ ಪ್ರತಿನಿತ್ಯ ಮನೆಯಲ್ಲಿ ನೋಡ್ತೀರಿ, ಯಾವ ರೀತಿ ಇರಬೇಕು ಅಂತ ತಿದ್ದುತ್ತಾ ಇದ್ದೀರಿ, ಪಾಠ ಮಾಡ್ತಾ ಇದ್ದೀರಿ, ಬುದ್ಧಿ ಹೇಳ್ತಾ ಇದ್ದೀರಿ. ಯಾವ ರೀತಿ ಕಲ್ತಿದ್ದಾರೆ ನಾವು ನೋಡೋಣ ಅಂತ ಸಂತೋಷದಿಂದ ಇವತ್ತು ನಮ್ಮ ಮಕ್ಕಳು ನೋಡ್ತಕ್ಕಂಥದ್ದು ಒಂದು ಸಂತೋಷದ ಸಂಭ್ರಮದ ಸಮಾರಂಭದಲ್ಲಿ ಭಾಗವಹಿಸಿದೆ. ಯಾರು ಬೇಜಾರು ಮಾಡ್ಕೋಬೇಡಿ. ಒಂದು ವಿಚಾರ ತಿಳ್ಕೋಬೇಕು ಅಂತೇಳಿ ಇವತ್ತು ನನ್ನ ಮನಸ್ಸು ಬಂತು. ನೀವೆಲ್ಲರೂ ಬೇಜಾರು ಮಾಡ್ಕೊಳ್ಳದೆ, ಸಂಕೋಚ ಇಲ್ಲದೆ, ನಿಮ್ಮ ತಂದೆ ತಾಯಂದಿರು ಹಳ್ಳಿಲಿದ್ದರು, ನಾವು ಹಳ್ಳಿಯಿಂದ ಬಂದಿದ್ದೀವಿ ಅಂತಕ್ಕಂಥವ್ರ ಕೈ ಎತ್ತಿ ನೋಡೋಣ ಎಷ್ಟು ಜನ ಇದ್ದೀರಿ ಅಂತ ನೋಡಬೇಕು ಅಂತ. ಇಲ್ಲಿ ಹುಟ್ಟಿರೋರಲ್ಲದೆ ಸಂತೋಷ.
ಯಾಕೆ ಇದನ್ನ ಹೇಳ್ತೀನಿ ಅಂದ್ರೆ, ನಮ್ಮ ತಾಯಿ ಆಗ್ಲಿ ನಮ್ಮ ಅಜ್ಜಿ ಆಗ್ಲಿ ಅವ್ರು ಎಷ್ಟು ಕಷ್ಟಪಟ್ಟವ್ರೆ ಅಂತ ನಿಮ್ಗೆ ಚೆನ್ನಾಗಿ ಗೊತ್ತು. ಅವ್ರಾಗ್ಲೇ ನಮ್ಮ ಬಾನೇಶ್ವರರಾವ್ ಹೇಳ್ತಾ ಇದ್ರು, ನಮ್ಮ ಹಳ್ಳಿಯ ಸಂಸ್ಕೃತಿ ಏನಿತ್ತು ಅಂತೇಳಿ. ಅವರಲ್ಲಿ 10% ಕೂಡ ನಾವು ಮಾಡ್ಲಿಕ್ಕೆ ಸಾಧ್ಯ ಇಲ್ಲ ಕೆಲಸ. ಅವತ್ತು ನಲ್ಲಿಗಳಲ್ಲ, ಬೋರ್ವೆಲ್ಗಳು ಇರಲಿಲ್ಲ. ಸೇದೋ ಬಾವಿನಲ್ಲಿ ಹಗ್ಗ ಹಾಕಿ 30 ಅಡಿ, 40 ಅಡಿ, 25 ಅಡಿಯಿಂದ ನೀರನ್ನ ಆ ಕಡೆ ಸೇದ್ತಾ ಇದ್ರು. ಎರಡು ಬಿಂದಿಗೆ ಇರ್ತಕ್ಕಂಥ ತಲೆ ಮೇಲೆ ಅಂಡೆ, ಕಂಟ್ಲಲ್ಲೊಂದು ಬಿಂದಿಗೆ ನೀರ್ ತರ್ತಾ ಇದ್ ಮನೆಗೆ. ಆದ್ರೆ ಅವ್ರು ಎಷ್ಟೊತ್ತಿಗೆ ಹೇಳ್ತಿದ್ರು, ನಾವು ರೈತಾಪಿ ದನಗಳು, ಗೋವುಗಳು, ಹಸುಗಳು, ಎತ್ತುಗಳು ಸಗಣಿ ಎಲ್ಲ ಹಾಕಿ ಅವರೇ ರಂಗೋಲಿ ಬಿಟ್ಟು ಬೆಳಿಗ್ಗೆ ಎಲ್ಲ ಪೂಜೆ ಮಾಡಿ ಅಡುಗೆ ಮಾಡಿ ಜಮೀನಿಗೆ ಹೊಲ ಉಳೋದಕ್ಕೆ, ಹೊಲ ಉಳೋ ಕಡೆಗೆ 9 ಗಂಟೆಗೆ ತಿಂಡಿ ತಗೊಂಡೇ ಹೋಗ್ಬೇಕಾಗಿತ್ತು. ತಿಂಡಿ ಅಂದ್ರೆ ಮುದ್ದೆ, ರೊಟ್ಟಿ, ಏನೋ ಒಂದು ಹೊಲದಲ್ಲಿ ಕೆಲಸ ಮಾಡ್ತಾ ಇದ್ರೆ ತಗೊಂಡು ಹೋಗ್ಲೇಬೇಕಿತ್ತು. ರಾಗಿ ಫ್ಲೋರ್ ಮಿಲ್ಗಳು ಅಂತೂ ಇರಲಿಲ್ಲ, ರಾಗಿ ಬೀಸಲೇಬೇಕಿತ್ತು. ಬೆಳಗಾನ ಆಡೋರು, ಬೇಸಿಗೆಯಲ್ಲಿ ಸುಗ್ಗಿ ಕಾಲದಲ್ಲಿ ಬೀಸೋರು, ಅದೆಲ್ಲ ಸ್ಟಾಕ್ ಮಾಡ್ಕೊಳ್ಳೋರು. ಮಳೆಗಾಲದಲ್ಲಿ ಕೆಲಸ ರಾಗಿ ಬೀಸಕ್ ಆಗಲ್ಲ ಅಂತೇಳಿ ಭತ್ತ ಕುಡ್ತಾ ಇದ್ರು. ಆಮೇಲೆ ನಮ್ಮ ಹೆಗ್ಡೆಯವ್ರ ಗೌರ್ಮೆಂಟ್ ನಜೀರ್ ಸಾಬ್ರು ಬಂದ್ರು, ಬೋರ್ವೆಲ್ಗಳು ಶುರು ಆದವು. ಈಗ ಬೋರ್ವೆಲ್ಗಳೆಲ್ಲ ಕಲುಷಿತ ನೀರು ಬರ್ತಾ ಇದೆ, ಫ್ಲೋರೈಡು ಆಗಲ್ಲ, ನದಿ ನೀರೇ ಬೇಕು. ಎಷ್ಟು ಬದಲಾವಣೆ ಆಗ್ತಾ ಇದೆ ಅನ್ನೋದಕ್ಕೆ ನಾನು ಹೇಳ್ತಿರೋದು. ಎಲ್ಲವೂ ಮಿಷನರಿ ಈಗ ಪ್ರತಿಯೊಂದು ಕೂಡ. ಹಿಂದೆ ಯಾವುದೇ ದಾಖಲಾತಿಗಳು ಶಾನ್ಭೋಗ್ಗಳು ಕೊಡ್ತಾ ಇದ್ರು, ಇವತ್ತೆಲ್ಲ ಕಂಪ್ಯೂಟರೈಸ್ಡ್ ಬಂದ್ಬಿಡ್ತಾ ಇದೆ. ನೋಡ್ತಾ ಇದ್ದೀರಿ ನೀವು, ಡಿಜಿಟಲ್ಲು ಕಂಪ್ಯೂಟರೈಸ್ಡ್ ವ್ಯವಸ್ಥೆ ಬರ್ತಾ ಇದೆ. ಈಗ ನಾವೆಲ್ಲ ಬಂದು ಕೆಟ್ಟು ಪಟ್ನ ಸೇರು ಅಂತ ಇದ್ರು, ಪಟ್ನ ಏನೋ ಸೇರಿದೀವಿ. ಆದ್ರೆ ನನ್ಗೆ ಅನ್ಸುತ್ತೆ ಮತ್ತೆ ಹಳ್ಳಿ ಜೀವನನೇ ಸುಖ ಅನ್ನೋ ಕಾಲ ಬರ್ಬೋದು, ಆಶ್ಚರ್ಯ ಇಲ್ಲ ಅಂತ ಅನ್ಸುತ್ತೆ ನೋಡಿದ್ರೆ. ನಮ್ ಕ್ಷೇತ್ರದಲ್ಲಂತೂ ಅನ್ಸುತ್ತೆ, ಸುತ್ತ ಇರೋ ಬಡಾವಣೆಗಳಲ್ಲೆಲ್ಲ ಮನೆ ಕಟ್ಕೊಂಡ್ ಬಂದ್ಬಿಟ್ಟವ್ರೆ. ಕಾವೇರಿ ನೀರು ಇಲ್ಲ, ಕಬಿನಿ ನೀರು ಇಲ್ಲ. ಸೈಟ್ ಮಾಡಿದವರು UGD septic tank ಮಾಡೇ ಇಲ್ಲ.
ಅದೇನ್ ಗ್ರಾಚಾರೋ ಗೊತ್ತಿಲ್ಲ, ನಾನು ಚಾಮುಂಡೇಶ್ವರಿ ಬಂದು ನಿಂತುಬಿಟ್ಟು ನಿದ್ದೆನೂ ಮಾಡುವಂಗಿಲ್ಲ, ಬೇರೆ ಫಾರಿನ್ ತಿರುಗ್ತಾರೆ, ಎಲ್ಗೂ ಹೋಗೋಂಗೂ ಇಲ್ಲ. 900 ಬಡಾವಣೆಗಳಿದ್ದಾವೆ. ಈ ಥರದ ಆಸೆಗೆ ನಮ್ಮ ಮಕ್ಕಳನ್ನ ಶಾಲೆ ಓದಿಸ್ಬೇಕು, ವಿದ್ಯೆಗೋಸ್ಕರನೇ ಹೆಚ್ಚು ಜನ ಬಂದು ಸೇರಿರೋದು. ವ್ಯಾಪಾರದವ್ರು ಕಡಿಮೆ, ಶಿಕ್ಷಣ ಕಲಿಸ್ಬೇಕು ಅಂತಲೇ ಬಂದಿರ್ತಕ್ಕಂಥವ್ರು ಜಾಸ್ತಿ. ಮನೆಯೇ ಮೊದಲ ಪಾಠಶಾಲೆ, ತಾಯಿಯೇ ಮೊದಲ ಗುರು. ಮನೆಯೇ ಮೊದಲ ಪಾಠಶಾಲೆ, ತಾಯಿಯೇ ಮೊದಲ ಗುರು. ನಿಮ್ಗೆಲ್ಲರೂ ಕೂಡ ಗೊತ್ತಿರ್ತಕ್ಕಂಥದ್ದು. ಯಾಕೆಂದ್ರೆ ಅವ್ರು ಆಗ್ಲೇ ಹೇಳಿದ್ರು, ಅಪ್ಪ ಅಮ್ಮ ತಾತ ಅಜ್ಜಿ ತಾತ ಎಲ್ಲ ಹೆಂಗೆ ಕಲ್ಸೋರು ನೀವು ಅಂತೇಳಿ. ಆದ್ರೆ ನಾವು ಗೊತ್ತಿಲ್ಲ ಹೆಂಗೆ ಮಾರೋಗ್ಬಿಡ್ತೀವಿ ನೋಡಿ. ನಾವು ಮಮ್ಮಿ ಡ್ಯಾಡಿಗೆ ಎಷ್ಟು ಸುಂದರವಾದಂತ ಅಪ್ಪ ಅಮ್ಮ ಅಂತ ಅವ್ರ ಬಾಯಿ ತುಂಬ ಅಂದ್ರೆ ಅದೆಂತ ಸಂತೋಷ ಆಗ್ತಿತ್ತು. ನೀವುಗಳು ನೀವೇ ಶುರು ಮಾಡ್ಬಿಟ್ರಿ, ಮಮ್ಮಿ ಡ್ಯಾಡಿ ನೀವೇ ಕಲ್ಸ್ಬಿಟ್ರಿ ಅವ್ರಿಗೆ. ಅಪ್ಪ ಅಮ್ಮ ಅಪ್ಪ ಎಷ್ಟೊಂದು ಸುಂದರವಾದ ಸ್ವರದಿಂದ ಬರ್ತದೆ. ಮಮ್ಮಿ ಡ್ಯಾಡಿ ಅದೆಂಗಿರುತ್ತೆ ನೋಡಿ ವ್ಯತ್ಯಾಸಗಳು. ನಾವು ಯಾಕೆ ನಾವ್ ಯಾರು ಕೂಡ ಮಾರೋಗ್ತೀವಿ ಅನ್ನೋದನ್ನ ಹೇಳ್ತಿರೋದು ಬಿಡಬಾರ್ದು. ನಾವು ಹೇಳ್ತಾ ಇದ್ರೆ ನಮ್ಮ ಮಕ್ಳು ಅದನ್ನೇ ಕಲಿತವೆ, ಅವ್ರೇನ್ ಕಲಿಯಲ್ಲ ಅಂತೇನಿಲ್ಲ. ಆದ್ರೆ ನಾವು ಅದನ್ನೇ ಹೇಳ್ತಾ ಇದ್ದೀವಿ, ಅವ್ರು ಅದನ್ನೇ ಗಟ್ಟಿ ಮಾಡ್ತಾ ಇದ್ದೀವಿ, ಅದ್ರಲ್ಲೇ ಬೆಳೀತಾ ಇದ್ದಾರೆ. ಇವತ್ತು ನನ್ನ ಅನುಭವ ನಾನು ನೋಡ್ತಾ ಇದ್ದೀನಿ, ನಮ್ಮ ರೈತರು 100 ಎಕರೆ, 50 ಎಕರೆ, 25 ಎಕರೆ ಇದ್ದಂತ ರೈತರು, ಭೂಮಿನಲ್ಲಿ ಉತ್ತು ಉತ್ತು ಬಿತ್ತು ಬೆಳೀತಾ ಇದ್ದಂತ ರೈತರು ಕೂಡ ನೆಮ್ಮದಿಯಾಗಿದ್ರು. ಇವತ್ತೇನಾಗಿದೆ, ಎಲ್ಲ ಹೆಂಗಾಗಿದ್ದೀವಿ, ನಮ್ಮ ಬದುಕು ಅದ್ದೂರಿ ಆಗಿರ್ಬೇಕು ಅಂತ ಅವ್ರು ಹೇಳಿದ್ರು. ಹಣ, ಆಸ್ತಿ, ಮನೆ, ಕಾರು ಇವ್ಯಾವ ಬರಲ್ಲ ಅಂತೇಳಿ. ನಮ್ಮ ಮಕ್ಕಳೇ ನಮ್ಗೆ ಆಸ್ತಿ ಅಂತಕ್ಕಂಥದ್ದನ್ನು ಕೂಡ ಪುನರುಚ್ಚಾರ ಮಾಡಿದ್ದಾರೆ. ನನ್ಗೇನು ಎಲ್ಲಿ ಹೋಗ್ತೀವಿ ಅಂತಾನೆ ಗೊತ್ತಿಲ್ಲ. ನಿಮ್ಗೆಲ್ರಿಗೂ ಆಶ್ಚರ್ಯ ಆಗ್ಬೋದು. ಈ ಸಂದರ್ಭದಲ್ಲಿ ನನಗೆ ಮಾತಾಡೋ ಅಗತ್ಯ ಇಲ್ಲ, ಆದ್ರೂ ಹೇಳ್ಬೇಕು ಅಂತ ಹೇಳ್ತಾ ಇದ್ದೀನಿ. ನಮ್ಮಲ್ಲಿ ಜಮೀನುಗಳಾಗ ಬಾರಿ ಕಡಿಮೆ, 100, 200, 500, 5,000, 10,000, 50,000, 1 ಲಕ್ಷ ಇಷ್ಟೇ ಇದ್ದದ್ದು. 50,000 ಬಂತು, 1 ಲಕ್ಷ ಬಂತು, 5 ಲಕ್ಷ, ಈಗ 1 ಕೋಟಿ ಬಂದಿದೆ. ನಮ್ ಜಮೀನ್ದಾರರು ಏನ್ ಮಾಡ್ತಾರೆ ಗೊತ್ತಾ? ಈಗ ಎಲ್ರು ಯಾವ ತೀರ್ಮಾನಕ್ಕೆ ಬಂದವ್ರೆ ಅಂದ್ರೆ, ನಂದು 1 ಎಕರೆ, ಎಲ್ಲರೂ ಯಾರು 10 ಎಕರೆ ಇಲ್ಲ, ಈಗ ಕಮ್ಮಿ ಬಂದ್ಬಿಟ್ರು ಎಲ್ಲ. ರೈತಾಪಿ ಜನನು ಸಿಗ್ತಾ ಇಲ್ಲ ಹಳ್ಳಿಗಳಲ್ಲಿ. ಲೆಕ್ಕ ಹಾಕಿದ್ರೆ ಎಷ್ಟು ಜನ ಇದ್ರಿ, 100 ಕುಳ ಇದ್ರಿ ಅಂದ್ರೆ ಈಗ 25 ಉಳ್ಕೊಳ್ಳೋರು. ಕೋಟಿಗಟ್ಟಲೆ ಬಂತು ಅಂದ್ಬಿಟ್ಟು ಮಾರ್ತಾರೆ. ಮಾರ್ಬಿಟ್ಟು ಏನ್ ಮಾಡ್ಬೋದು ಹೇಳಿ ನೋಡೋಣ. ಕೋಟಿ ನೋಡೇ ಇಲ್ಲ, ಆದ್ರೆ ಕೋಟಿ ನೋಡ್ತಿದ್ದಾನೆ ಇವತ್ತು. ಆ ಕೋಟಿ ಹಣನ ಹೆಂಗ್ ಉಪಯೋಗಿಸ್ಬೇಕು, ಹೆಂಗ್ ಉಳಿತಾಯ ಮಾಡ್ಬೇಕು ಅನ್ನೋದೇ ಗೊತ್ತಿಲ್ಲ, ಹೆಂಗ್ ಬದುಕಬೇಕು.